ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಮೂರನೇ ತರಗತಿಯ ಗಣಿತ ಅಧ್ಯಾಯ ಐದು ಗುಣಾಕಾರ ಅಭ್ಯಾಸ ಐದು ಪಾಯಿಂಟ್ ಒಂದು ಬಿಡಿಸೋಣ. ಪ್ರಶ್ನೆ ಒಂದು, ಈ ಕೆಳಗಿನ ಚಿತ್ರಗಳನ್ನು ಗಮನಿಸಿ ಸಂಕಲನ ರೂಪ ಮತ್ತು ಗುಣಾಕಾರ ರೂಪಗಳನ್ನು ಬರೆ. ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಸಂಕಲನ ರೂಪ ಹಾಗೂ ಇಲ್ಲಿ ಗುಣಾಕಾರ ರೂಪವನ್ನು ನಾವು ಈ ಬಾಕ್ಸ್ನಲ್ಲಿ ಬರೆಯಬೇಕು. ಇಲ್ಲಿ ಒಂದು, ಎರಡು, ಮೂರು, ಮೂರು ಎಲೆಗಳಿವೆ. ಇಲ್ಲಿ ಮೂರು ಅಂತ ಬರೆದಿದ್ದಾರೆ. ಪ್ಲಸ್ ಒಂದು, ಎರಡು, ಮೂರು, ಮೂರು ಪ್ಲಸ್ ಮೂರು, ಮೂರರಲ್ಲಿ ಮೂರು ಸೇರಿಸಿದರೆ ಆರು. ಇದು ಒಂದು ಸಂಕಲನ ರೂಪ. ಈಗ ಗುಣಾಕಾರ ರೂಪ ಎಂದರೆ ಒಂದು, ಎರಡು, ಮೂರು, ಮೂರು ಎಲೆ ಇರುವ ಎಷ್ಟು ಟೊಂಗಿಗಳಿವೆ? ಎರಡು ಎರಡು ಇವೆ. ಒಂದು, ಎರಡು. ಹಾಗಾಗಿ ಇಲ್ಲಿ ಮೂರು ಗುಂಡ್ಲೆ ಎರಡು, ಮೂರೆರಡ್ಲೆ ಆರು. ಇಲ್ಲಿ ಒಂದು ಉದಾಹರಣೆಯನ್ನು ನೀಡಿದ್ದಾರೆ. ಇದೇ ಪ್ರಕಾರ ನಾವು ಈ ಉಳಿದ ಲೆಕ್ಕಗಳನ್ನು ಮಾಡೋಣ. ಇಲ್ಲಿ ಒಂದು ಚೌಕಾಕಾರದ ಬಾಕ್ಸ್ನಲ್ಲಿ ಎರಡು ಐಸ್ ಕ್ರೀಮ್ಗಳಿವೆ. ಇಲ್ಲಿ ಕೂಡ ಎರಡು, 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 ಎರಡು. ಇಲ್ಲಿ ನಾವು ಸಂಕಲನ ರೂಪದಲ್ಲಿ ಎರಡು ಪ್ಲಸ್ ಎರಡು ಪ್ಲಸ್ ಎರಡು ಪ್ಲಸ್ ಎರಡು ಪ್ಲಸ್ ಎರಡು ಅಂತ ಬರೆದುಕೊಳ್ಳೋಣ. ಎರಡು, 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 ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಬಾಕ್ಸ್ನಲ್ಲಿ ಎರಡೆರಡು ಐಸ್ ಕ್ರೀಮ್ಗಳಿವೆ. ಈಗ ಇದನ್ನು ನಾವು ಕೂಡಿಸಿದಾಗ ಎರಡರಲ್ಲಿ ಎರಡು ಕೂಡಿಸಿದರೆ ನಾಲ್ಕು, ಪ್ಲಸ್ ಎರಡು ಆರು, ಪ್ಲಸ್ ಎರಡು ಎಂಟು, ಪ್ಲಸ್ ಎರಡು ಹತ್ತು. ಉತ್ತರ ಹತ್ತು. ಈಗ ನಾವು ಇದನ್ನು ಗುಣಾಕಾರ ರೂಪದಲ್ಲಿ ಬರೆಯೋಣ. ಇದನ್ನು ಹೇಗೆ ಬರೆಯುವುದೆಂದರೆ, ಇಲ್ಲಿ ಒಂದು ಚೌಕಾಕಾರದ ಬಾಕ್ಸಿನಲ್ಲಿ ಎರಡು ಐಸ್ ಕ್ರೀಮ್ಗಳಿವೆ. ಇದನ್ನು ನಾವು ಎರಡು ಗುಂಡ್ಲೆ ಎಷ್ಟು ಬಾಕ್ಸ್ಗಳಿವೆ? ಒಂದು, ಎರಡು, ಮೂರು, ನಾಲ್ಕು, ಐದು. ಇಲ್ಲಿ ನಾವು ಎರಡು ಗುಂಡ್ಲೆ ಐದು, ಎರಡು ಐದಲೆ ಹತ್ತು. ಇಲ್ಲಿ ಸಂಕಲನ ಮಾಡಿದಾಗ ಕೂಡ ಉತ್ತರ ಹತ್ತು ಬರುತ್ತೆ. ಇಲ್ಲಿಯೂ ಕೂಡ ಉತ್ತರ ಹತ್ತು ಬರುತ್ತೆ. ಈಗ ನಾವು ಈ ಬಾತುಕೋಳಿಯನ್ನು ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ನಾವು ಇದನ್ನು ಒಂದು ಪ್ಲಸ್ ಒಂದು ಅಂತ ಹನ್ನೆರಡು ಒಂದುಗಳನ್ನು ಬರೆಯೋಣ. ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂದು. ಇಲ್ಲಿ ಐದು ಒಂದುಗಳಾಗಿವೆ. ಇಲ್ಲಿ ನಾವು ಉಳಿದ ಏಳು ಒಂದುಗಳನ್ನು ಬರೆಯೋಣ. ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂದು. ಈಗ ಇವು ಹತ್ತು ಒಂದುಗಳಿವೆ. ಈಗ ನಾವು ಇಲ್ಲಿ ಇನ್ನೂ ಎರಡು ಒಂದು ಒಂದನ್ನು ಬರೆಯೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ನೆಕ್ಸ್ಟ್ ನಾವಿಲ್ಲಿ ಗುಣಾಕಾರ ರೂಪದಲ್ಲಿ ಅಂದರೆ ಒಂದು ಗುಂಡ್ಲೆ, ಇಲ್ಲಿ ಎಷ್ಟು ಬಾತುಕೋಳಿಗಳಿವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಇಲ್ಲಿ ನಾವು ಹನ್ನೆರಡು ಅಂತ ಬರೆಯೋಣ. ಒಂದು ಗುಂಡ್ಲೆ ಹನ್ನೆರಡು, ಉತ್ತರ ಹನ್ನೆರಡು. ನೆಕ್ಸ್ಟ್ ಇಲ್ಲಿ ಚಿಟ್ಟೆಗಳ ಐದರ ಒಂದು ಗುಂಪು ಇದೆ. ಇಲ್ಲಿಯೂ ಕೂಡ ಐದರ ಒಂದು ಗುಂಪು, ಇಲ್ಲಿಯೂ ಕೂಡ ಐದರ ಒಂದು ಗುಂಪು. ಇದನ್ನು ನಾವು ಐದು ಪ್ಲಸ್ ಐದು ಪ್ಲಸ್ ಐದು ಅಂತ ಬರೆಯಬೇಕು. Is equal to ಐದರಲ್ಲಿ ಐದು ಕೂಡಿಸಿದರೆ ಹತ್ತು, ಹತ್ತರಲ್ಲಿ ಐದು ಕೂಡಿಸಿದರೆ ಹದಿನೈದು. ಈಗ ಇಲ್ಲಿ ನಾವು ಏನು ಮಾಡೋಣ? ಒಂದು, ಎರಡು, ಮೂರು, ನಾಲ್ಕು, ಐದು. ಐದರ ಎಷ್ಟು ಗುಂಪುಗಳಿವೆ? ಒಂದು, ಎರಡು, ಮೂರು. ಇಲ್ಲಿ ನಾವು ಐದು ಗುಂಡ್ಲೆ ಮೂರು ಅಂತ ಬರೆಯೋಣ. ಐದು ಮೂರಲೆ ಹದಿನೈದು. ನೆಕ್ಸ್ಟ್ ಪ್ರಶ್ನೆ ಎರಡು, ಗುಣಾಕಾರ ರೂಪದಲ್ಲಿ ಬರೆ. ಇಲ್ಲಿ ಸಂಕಲನ ರೂಪದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಉದಾಹರಣೆಯನ್ನು ಗುಣಾಕಾರ ರೂಪದಲ್ಲಿ ನೀಡಿದ್ದಾರೆ. ಈಗ ನಾವು ಉಳಿದ ಲೆಕ್ಕಗಳನ್ನು ಈ ಸಂಕಲನ ರೂಪದಲ್ಲಿ ಇರುವುದನ್ನು ಗುಣಾಕಾರ ರೂಪದಲ್ಲಿ ನಾವು ಬರೆಯೋಣ. ಇಲ್ಲಿ ಮೊದಲು ನಾಲ್ಕು ಪ್ಲಸ್ ನಾಲ್ಕು ಪ್ಲಸ್ ನಾಲ್ಕು ಪ್ಲಸ್ ನಾಲ್ಕು is equal to ಹದಿನಾರು. ಇಲ್ಲಿ ಗುಣಾಕಾರ ರೂಪದಲ್ಲಿ ನಾಲ್ಕು ಗುಂಡ್ಲೆ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು. ಇಲ್ಲಿ ಬರುವಂತಹ ಉತ್ತರ ಹಾಗೂ ಇಲ್ಲಿ ಬರುವಂತಹ ಉತ್ತರ ಒಂದೇ ಆಗಿರಬೇಕು. ಇಲ್ಲಿ ಹದಿನೈದು ಪ್ಲಸ್ ಹದಿನೈದು is equal to ಮೂವತ್ತು. ಹದಿನೈದರಲ್ಲಿ ನಾವು ಹದಿನೈದು ಕೂಡಿಸಿದರೆ ಮೂವತ್ತು ಆಗತ್ತೆ. ಇದನ್ನು ನಾವು ಗುಣಾಕಾರ ರೂಪದಲ್ಲಿ ಹದಿನೈದು ಗುಂಡ್ಲೆ ಎರಡು ಅಂತ ಬರೀಬೇಕು. ಹದಿನೈದು ಎರಡಲೆ ಮೂವತ್ತು. ನೆಕ್ಸ್ಟ್ ಎಂಟು ಪ್ಲಸ್ ಎಂಟು ಪ್ಲಸ್ ಎಂಟು is equal to ಇಪ್ಪತ್ತ್ನಾಲ್ಕು. ಎಂಟರಲ್ಲಿ ಎಂಟು ಕೂಡಿಸಿದರೆ ಹದಿನಾರು, ಈ ಹದಿನಾರರಲ್ಲಿ ಎಂಟು ಕೂಡಿಸಿದರೆ ಇಪ್ಪತ್ತ್ನಾಲ್ಕು. ಇದನ್ನು ನಾವು ಏನು ಮಾಡೋಣ? ಎಂಟು ಗುಂಡ್ಲೆ, ಇಲ್ಲಿ ಎಂಟು ಮೂರು ಸಲ ಇದೆ, ಹಾಗಾಗಿ ಇಲ್ಲಿ ಎಂಟು ಗುಂಡ್ಲೆ ಮೂರು, ಎಂಟು ಮೂರಲೆ ಇಪ್ಪತ್ತ್ನಾಲ್ಕು. ನೆಕ್ಸ್ಟ್ ಮೂರು ಪ್ಲಸ್ ಮೂರು ಪ್ಲಸ್ ಮೂರು ಪ್ಲಸ್ ಮೂರು ಪ್ಲಸ್ ಮೂರು. ಇಲ್ಲಿ ಮೂರರಲ್ಲಿ ಮೂರು ಕೂಡಿಸಿದರೆ ಆರು, ಆರರಲ್ಲಿ ಮೂರು ಕೂಡಿಸಿದರೆ ಒಂಬತ್ತು, ಒಂಬತ್ತರಲ್ಲಿ ಮೂರು ಕೂಡಿಸಿದರೆ ಹನ್ನೆರಡು, ಹನ್ನೆರಡರಲ್ಲಿ ಮೂರು ಕೂಡಿಸಿದರೆ ಹದಿನೈದು. ಇದನ್ನು ನಾವು ಏನು ಮಾಡೋಣ? ಮೊದಲು ಮೂರಿದ್ದಿದ್ದನ್ನು ಇಲ್ಲಿ ನಾವು ಮೂರು ಅಂತ ಬರೆದುಕೊಳ್ಳೋಣ. ಇಂಟು ಇದು ಮೂರು ಎಷ್ಟಿವೆ ಅನ್ನೋದನ್ನು ನಾವು ಎಣಿಸಿ ಅದನ್ನು ಇಲ್ಲಿ ಮುಂದೆ ಬರೆಯಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಮೂರು ಎಷ್ಟಿವೆ? ಐದು, ಐದು ಸಲ ಮೂರು ಇವೆ. ಹಾಗಾಗಿ ನಾವು ಇನ್ ಮೂರು ಬರೆದು ಮೂರು ಐದು ಸಲ ಇದೆ ಅಂತ ಇಲ್ಲಿ ಐದು ಬರೆಯಬೇಕು. ಮೂರು ಐದಲೇ ಹದಿನೈದು.
ನೆಕ್ಸ್ಟ್ ಐದು ಪ್ಲಸ್ ಐದು ಪ್ಲಸ್ ಐದು ಪ್ಲಸ್ ಐದು ಪ್ಲಸ್ ಐದು ಪ್ಲಸ್ ಐದು. ಐದರಲ್ಲಿ ಐದು ಸೇರಿಸಿದರೆ ಹತ್ತು, ಹತ್ತರಲ್ಲಿ ಐದು ಸೇರಿಸಿದರೆ ಹದಿನೈದು, ಹದಿನೈದರಲ್ಲಿ ಐದು ಸೇರಿಸಿದರೆ ಇಪ್ಪತ್ತು, ಇಪ್ಪತ್ತರಲ್ಲಿ ಐದು ಸೇರಿಸಿದರೆ ಇಪ್ಪತ್ತೈದು, ಇಪ್ಪತ್ತೈದರಲ್ಲಿ ಐದು ಸೇರಿಸಿದರೆ ಮೂವತ್ತು. ಮೊದಲು ನಾವು ಈ ಐದನ್ನು ಐದು ಅಂತ ಇಲ್ಲಿ ಬರೆಯೋಣ. ಗುಂಡ್ಲೆ ಈಗ ಎಷ್ಟು ಎಷ್ಟು ಸಲ ಐದಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಸಲ ಐದಿದೆ. ಹಾಗಾಗಿ ಇಲ್ಲಿ ಆರು ಅಂತ ಬರೆಯೋಣ. ಐದಾರಲೆ ಮೂವತ್ತು. ನೆಕ್ಸ್ಟ್ ಪ್ರಶ್ನೆ ಮೂರು, ಗುಣಾಕಾರ ರೂಪಗಳನ್ನು ಸಂಕಲನ ರೂಪಗಳೊಂದಿಗೆ ಗೆರೆ ಎಳೆದು ಹೊಂದಿಸು. ಇಲ್ಲಿ ಒಂದು ಉದಾಹರಣೆಯನ್ನು ನೀಡಿದ್ದಾರೆ. ಮೂರು ಎರಡಲೆ ಎಷ್ಟು ಬರುತ್ತೆ? ಮೂರೆರಡಲೆ ಆರು. ಇಲ್ಲಿ ಇದು ಗುಣಾಕಾರ ರೂಪ ಇದೆ, ಇಲ್ಲಿ ಸಂಕಲನ ರೂಪ ಇದೆ. ಮೂರರಲ್ಲಿ ಮೂರು ಸೇ ಸೇರಿಸಿದರೆ ಅಂದರೆ ಮೂರು ಕೂಡಿಸಿದರೆ ಎಷ್ಟು? ಆರು. ನೆಕ್ಸ್ಟ್ ಏಳು ಪ್ಲಸ್ ಏಳು ಪ್ಲಸ್ ಏಳು. ಏಳನ್ನು ನಾವು ಮೂರು ಸಲ ಅಂದರೆ ಏಳರಲ್ಲಿ ಏಳು ಕೂಡಿಸಿದರೆ ಹದಿನಾಲ್ಕು, ಹದಿನಾಲ್ಕರಲ್ಲಿ ಏಳು ಕೂಡಿಸಿದರೆ ಇಪ್ಪತ್ತೊಂದು. ಇದೆಷ್ಟು ಬರುತ್ತೆ? ಇಪ್ಪತ್ತೊಂದು ಬರುತ್ತೆ. ಹಾಗಾದರೆ ನಾವು ಇಲ್ಲಿ ಇಪ್ಪತ್ತೊಂದು ಎಲ್ಲಿ ಬರ್ತದೆ ಅಂದರೆ ಇಲ್ಲಿ ಬರ್ತದೆ. ಏಳು ಮೂರಲೆ ಇಪ್ಪತ್ತೊಂದು. ಇದನ್ನು ನಾವೇನು ಮಾಡೋಣ, ಇಲ್ಲಿಂದ ಇಲ್ಲಿಗೆ ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ ಇಲ್ಲಿ ಹತ್ತು ನಾಲ್ಕಲೆ ನಲವತ್ತು ಬರುತ್ತೆ. ಇಲ್ಲಿಯೂ ಕೂಡ ಹತ್ತು ಪ್ಲಸ್ ಹತ್ತು ಇಪ್ಪತ್ತು, ಇಪ್ಪತ್ತರಲ್ಲಿ ಹತ್ತು ಸೇರಿಸಿದರೆ ಮೂವತ್ತು, ಮೂವತ್ತರಲ್ಲಿ ಹತ್ತು ಸೇರಿಸಿದರೆ ನಲವತ್ತು. ನಾವು ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ ಹನ್ನೆರಡು ಎರಡಲೆ ಎಷ್ಟು ಬರುತ್ತೆ? ಇಪ್ಪತ್ತ್ನಾಲ್ಕು ಬರುತ್ತೆ. ಹಾಗಾದರೆ ನಾವು ಇಲ್ಲಿ ನೋಡೋಣ, ಹನ್ನೆರಡು ಪ್ಲಸ್ ಹನ್ನೆರಡು ಕೂಡಿಸಿದಾಗ ಕೂಡ ಇಪ್ಪತ್ತ್ನಾಲ್ಕು ಬರುತ್ತೆ. ಹಾಗಾಗಿ ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ ಆರೈದಲೇ ಮೂವತ್ತು. ಇಲ್ಲಿ ಆರು ಪ್ಲಸ್ ಆರು ಪ್ಲಸ್ ಆರು ಪ್ಲಸ್ ಆರು ಪ್ಲಸ್ ಆರು. ನಾವು ಆರನ್ನು ಐದು ಸಲ ಅಂದರೆ ಆರರಲ್ಲಿ ಆರು ಸೇರಿಸಿದರೆ ಹನ್ನೆರಡು, ಹನ್ನೆರಡರಲ್ಲಿ ಆರು ಸೇರಿಸಿದರೆ ಹದಿನೆಂಟು, ಹದಿನೆಂಟರಲ್ಲಿ ನಾವು ಆರು ಸೇರಿಸಿದಾಗ ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕರಲ್ಲಿ ಆರು ಸೇರಿಸಿದರೆ ಮೂವತ್ತು. ನಾವು ಇಲ್ಲಿಯೂ ಕೂಡ ಒಂದು ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ ಒಂಬತ್ತಾರಲೆ ಐವತ್ತ್ನಾಲ್ಕು. ಇಲ್ಲಿಯೂ ಕೂಡ ಒಂಬತ್ತು ಪ್ಲಸ್ ಒಂಬತ್ತು ಪ್ಲಸ್ ಒಂಬತ್ತು ಪ್ಲಸ್ ಒಂಬತ್ತು ಪ್ಲಸ್ ಒಂಬತ್ತು ಪ್ಲಸ್ ಒಂಬತ್ತು. ಇಲ್ಲಿಯೂ ನಾವು ಈ ಒಂಬತ್ತನ್ನು ಕೂಡಿಸಿದಾಗ ಎಷ್ಟು ಬರುತ್ತೆ? ಇಲ್ಲಿಯೂ ಕೂಡ ಉತ್ತರ ಐವತ್ನಾಲ್ಕು ಬರುತ್ತೆ. ಹಾಗಾಗಿ ನಾವು ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಎಳೆಯೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.